ಕಲ್ಲೂರ ಮಹಾಲಕ್ಷ್ಮಿ ಎಲ್ಲರ ಮಾತೆಯೇ, ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು. ಕಲ್ಲೂರ ಮಹಾಲಕ್ಷ್ಮಿ ಎಲ್ಲರ ಮಾತೆಯೇ, ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು. ಕುಲ್ಲರೆ ಜಯ ಬಾಲು ಝಲ್ಲೆ ನೀಸುವ ನಮ್ಮ, ಕುಲ್ಲರೆ ಜಯ ಬಾಲು ಝಲ್ಲೆ ನೀಸುವ ನಮ್ಮ, ಪುಲ್ಲನಾಭನ ನೀ ತೋರೆ ಕರೆತಾರೆ. ಕಲ್ಲೂರ ಮಹಾಲಕ್ಷ್ಮಿ ಎಲ್ಲರ ಮಾತೆಯೇ, ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು. ಸಾಣೆ ಕಲ್ಲಿನ ಮೇಲೆ ಕಾಣಿಸಿಕೊಂಡವಳೆ ವೇಣುಲೋಲನ ಪ್ರಿಯಳೇ, ಏ ವೇಣುಲೋಲನ ಪ್ರಿಯಳೇ. ಪ್ರಾಣದೇವರ ಮಾತೆ ಭುವನದೊಳು ಪ್ರಖ್ಯಾತೆ, ಪ್ರಾಣದೇವರ ಮಾತೆ ಭುವನದೊಳು ಪ್ರಖ್ಯಾತೆ, ಕ್ಷೋಣೀಸುರರಿಂ ಪೂಜಿತೆ ಶುಭಚರಿತೆ. ಕಲ್ಲೂರ ಮಹಾಲಕ್ಷ್ಮಿ ಎಲ್ಲರ ಮಾತೆಯೇ, ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು. ಲಕ್ಷ್ಮೀಕಾಂತಾರ್ಯರಿಗೆ ಒಲಿದು ಬಂದಾದೇವೆ ಪಕ್ಷಿವಾಹನ ಭೃತ್ಯಳೇ, ಏ ಪಕ್ಷಿವಾಹನ ಭೃತ್ಯಳೇ. ಕಕ್ಷ ಎರಡರಲ್ಲಿರುವ ಮೋಕ್ಷ ಪ್ರದಾತಳೆ, ಕಕ್ಷ ಎರಡರಲ್ಲಿರುವ ಮೋಕ್ಷ ಪ್ರದಾತಳೆ, ರಕ್ಷಿಸುತ್ತಿರುವಿ ನೀನು ನಮ್ಮನ್ನು. ಕಲ್ಲೂರ ಮಹಾಲಕ್ಷ್ಮಿ ಎಲ್ಲರ ಮಾತೆಯೇ, ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು.
ಗುಣಪೂರ್ಣ ವಿಠಲನ ಮನದಿಂದರ್ಚಿಸುವಳೆ, ಘನದಯ ಸುಖ ಪೂರ್ಣಳೇ, ಏ ಘನದಯ ಸುಖ ಪೂರ್ಣಳೇ. ಅನುಮಾನಿಸದೆ ನಿಮ್ಮ ಭಜಿಸುವ ಭಕುತರ, ಅನುಮಾನಿಸದೆ ನಿನ್ನ ಭಜಿಸುವ ಭಕುತರ, ಕ್ಷಣ ಬಿಡದಲೇ ಕಾಯ್ವಳೆ ಬಿರುದುಳ್ಳವಳೆ ಕಲ್ಲೂರ ಮಹಾಲಕ್ಷ್ಮಿ ಎಲ್ಲರ ಮಾತೆಯೇ. ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು, ಖುಲ್ಲರೆದೆಯ ಬಾಲು ಜಲ್ಲೆನೇಸುವ ನಮ್ಮ ಪುಲ್ಲನಾಭನ ನೀ ತೋರೆ ಕರೆತಾರೆ ಕಲ್ಲೂರ ಮಹಾಲಕ್ಷ್ಮಿ ಎಲ್ಲರ ಮಾತೆಯೇ. ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು, ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು, ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು.
ಈ ಕಡೆ ಇರೋದು ಸಾಣೆಕಲ್ಲು, ಕೊಲ್ಲಾಪುರ ಮಹಾಲಕ್ಷ್ಮಿ ಸಾಣೆಕಲ್ಲು ಮೇಲೆ ಉದ್ಭವ ಆಗಿರೋದು ಲಕ್ಷ್ಮಿ. ಈಗ ಇಲ್ಲಿ ಕಾಣುತ್ತೆ ನೋಡಿ, ಎಷ್ಟು ಕಾಣ್ತದೋ ಸಾಣೆಕಲ್ಲು. ಇದು ವೆಂಕಟರಮಣ, ಎದುರಿಗಿರೋದು ವೆಂಕಟರಮಣ, ಬಗಲಾಗಿರೋ ಶ್ರೀದೇವಿ ಭೂದೇವಿ. ಇವ್ರು ಬಂದು ನಾಲ್ಕುನೂರ ಐವತ್ತು ವರ್ಷ ಆಯಿತು. ಅವರು ಪ್ರತಿ ವರ್ಷ ಈ ನಮ್ಮ ತಾತಂದರು ಕೊಲ್ಲಾಪುರಕ್ಕೆ ಹೋಗ್ಬಿಡ್ತಿದ್ರು, ಪ್ರತಿ ವರ್ಷ ಬಿಡದಂತೆ ಹೋಗ್ತಿದ್ರು. ಅವರಿಗೆ ತುಂಬ ಏಜ್ ಆಗಿಬಿಡ್ತು. ಏನಿಲ್ಲ ಅಂದ್ರೆ ಒಂದು ಹತ್ತು ಎಂಬತ್ತು ಹಿಂಗೆ ವಯಸ್ಸಾಗ್ಬಿಡ್ತು. ಅವತ್ತು ದಿವಸ ಬೇಡ್ಕೊಂಡ್ರು, ಅಲ್ಲೇ ಹಚ್ಬಿಡಮ್ಮ, ಅಲ್ಲೇ ಹಚ್ಬಿಡು ಬೇಡ್ಕೊಂಬಿಟ್ರು. ತಾಯಿ ನಂಗೆ ವಯಸ್ಸಾಯಿತು, ನಂಗೆ ಬರೋದಾಗೋದಿಲ್ಲ ಅಂತ ಬೇಡ್ಕೊಂಡ್ರು. ಅವತ್ತು ದಿವಸ ಬೆಳಗ್ಗೆ ಒಂದು ಸ್ವಪ್ನ ಬಿತ್ತು, ನೀನೇನು ಬರೋದು ಬೇಕಾಗಿಲ್ಲ, ನೀನು ಎದ್ದಲ್ಲೇ ನಾನೇ ಬರ್ತೀನಿ, ಸಾಣೆಕಲ್ ಮೇಲೆ ಉದ್ಭವ ಆಗ್ತೀನಿ ಅಂತ. ಬೆಳಗ್ಗೆ ಎದ್ದು ಪೂಜೆ ಮಾಡ್ಕೊಂತ ಸಾಣೆಕಲ್ಲು ಗಂಧ ತೆಗಿಲಿಕ್ತಾದ್ರೆ ಲಕ್ಷ್ಮೀದೇವಿ ಈ ರೀತಿಯಾಗಿ ಉದ್ಭವ ಆದರು, ಸಿಂಹ ರೂಪದಲ್ಲಿ. ಸಿಂಹ, ಹಾಂ, ಸಾಣೆಕಲ್ ಮೇಲೆ ಸಿಂಹ ಕಾಣುತ್ತೆ ನೋಡಿ, ಸಿಂಹದ ಮೇಲೆ ಉದ್ಭವ ಆದ್ಲು. ಅಕ್ಕಿ ಬಂದು ಒಂದು ವರ್ಷ ಕಳೀತಾ ಬಂತು, ಹಾಗೆ ಸ್ಥಾಪನೆ ಮಾಡಿಬಿಟ್ರು ಲಕ್ಷ್ಮೀದೇವಿನ. ವೆಂಕಟರಮಣ ಬರೋಕಲ್ಲ, ಹಿಂದಕ್ಕೆ ಗಾಡಿಗಳಿದ್ದಿಲ್ಲ ಅವೆಲ್ಲ, ಕುದುರೆ ಸವಾರಿ, ಕುದುರೆ ಮೇಲೆ ಹೋಗ್ತಾಯಿದ್ರು. ನಮ್ಮ ತಾತಂದರು ಅದೇ ರಾ ದಾರಿಯಲ್ಲಿ ಇಲ್ಲಿ ಮಮದಾಪುರ, ರಾಯಚೂರು ಹತ್ರ ಒಂದು ಮಮದಾಪುರ ಅಂತ ಹಳ್ಳಿ, ಹಳ್ಳಿಯಲ್ಲಿ ನಡ್ಕ ಕುದುರೆ ಮೇಲೆ ಹೋಗ್ತಾಯಿದ್ರು. ಒಬ್ಬ ರೈತ ನೇಗಿಲು ಹೊಡಿತಾ ಇದ್ದ ಮಮದಾಪುರದಲ್ಲಿ. ನೇಗಿಲು ಹೊಡಿತಾ ಹೊಡಿತಾ ನೇಗಿಲು ನಿಂತು ಬಿಟ್ಟಿದೆ. ನೇಗಿಲು ಎಷ್ಟಾದರೂ ಮುಂದಕ್ಕೆ ಹೋಗ್ತಾ ಇಲ್ಲ. ಎಲ್ಲರಿಗೆ ಕರ್ ತೋರಿಸಿದ್ರು ನಮ್ಗೆ ಗೊತ್ತಾಗಲ್ಲಪ್ಪ, ಯಾರಿಗಾನ ಕರ್ ತೋರಿಸು ಅವ್ರಿಗೆ ಹೇಳ್ತಾರೆ. ಅದೇ ದಾರಿಲಿ ನಮ್ಮ ತಾತವ್ರು ಬರ್ತಾಯಿದ್ರು, ಅವ್ರಿಗೆ ಕರ್ ತೋರಿಸಿದ್ರು ಹೇಳಿಬಿಟ್ಟವರು, ಇದರಲ್ಲಿ ಏನಿಲ್ಲಪ್ಪ, ಸಾಲಿಗ್ರಾಮ ಶಿಲಾರೂಪಿ ವೆಂಕಟರಮಣ ಇದ್ದಾನೆ, ಪಕ್ಕದಲ್ಲಿ ಶ್ರೀದೇವಿ ಭೂದೇವಿ, ಅದು ಮಾತ್ರ ನಮಗೆ ಕೊಟ್ಬಿಡು, ಚಿನ್ನ ಬಂಗಾರ ಐತಲ್ಲ ನೀ ತೊಗೊಂಬಿಡು. ಆಗಲಿ ಸ್ವಾಮಿ ತೆಗಿಸಿ ನೋಡ್ತೀನಿ, ಇತ್ತಂದ್ರೆ ನಿಮ್ಗೆ ಕೊಟ್ಬಿಡ್ತೀನಿ. ತೆಗಿಸಿ ನೋಡ್ಕೊಳ್ಳಿ, ಸಾಲಿಗ್ರಾಮ ಶಿಲಾ ರೂಪಿ ವೆಂಕಟರಮಣ ಅದನ್ನೇ ತಂದು ಪ್ರತಿಷ್ಠಾಪನೆ ಮಾಡಿರೋದು. ಇವ್ರು ಬಂದು ನಾಲ್ಕುನೂರ ಐವತ್ತು ವರ್ಷ ಆಯಿತು. ಇದು ನಮ್ಮದು ದೇವ್ರ ಮನೆ. ದೇವ್ರ ಮನೆ ಹೋಗಿ ದೇವ್ರ ಗುಡಿ ಆಗಿದೆ. ಇಲ್ಲವ್ರು ಭಕ್ತರು ಬರ್ತಾರೆ, ತೆಂಗಿನಕಾಯಿ ಕಟ್ತಾರೆ, ಸಂಕಲ್ಪ ಮಾಡ್ತಾರೆ, ತಾಯಿನೇ ನಿಮ್ಮ ಕೆಲಸ ಮಾಡಮ್ಮ, ಆ ದಿನ ಬಂದು ನಿಮಗೆ ಹರಕೆ ತೀರಿಸ್ತೀರಂತ ಲಕ್ಷ್ಮೀದೇವಿ ಪ್ರಾರ್ಥನೆ ಮಾಡ್ಕೊಡ್ತಾರೆ, ಮಂತ್ರ ಹೇಳ್ಕೊತಾರೆ. ಆನಂದ ತೀರ್ಥ ವರದೆ ದಾನವಾರಣ್ಯ ಪಾವುಕೆ ಜ್ಞಾನದಾಯಿನೇ ಸರ್ವೇಶೇಸ್ತು ಶ್ರೀನಿವಾಸೇಸ್ತು ಮೇಮನಃ ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಂ ಅಭಿಷದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜನಿಶಂ ಮಂತ್ರ ಹೇಳ್ಕೊಂಡು ಲಕ್ಷ್ಮೀದೇವಿ ಸ್ತೋತ್ರ ಮಾಡಿ ಕೆಲಸ ಆದ್ಮೇಲೆ ಬಂದು ಕಾಯಿ ಬಿಚ್ಚಿ ನೈವೇದ್ಯ ಮಾಡ್ಕೊಂಡು ಹೋಗ್ತಾರೆ. ಇಷ್ಟು ವಿಶೇಷ.